ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬ್ಯಾಕ್ ಪಾರ್ಟ್ ನಲ್ಲಿ ಡೀಪ್ ಬಿಗಿನರ್ಸ್ಗೆ ವಿಡಿಯೋ, ಓಕೆನಾ? ಡೀಪ್ ನ ಕರೆಕ್ಟಾಗಿ ತಗೊಳಕ್ ಬರಲ್ಲ, ನೀವು ಹೇಳಿದ ರೀತಿ ತಗೊಂಡ್ರು ನಮ್ಗೆ ಏರುಪೇರು ಬರ್ತಾ ಇದೆ. ಸೊ ಹೇಗೆ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಅಂತ ಹೇಳಿ ತುಂಬಾ ಕಮೆಂಟ್ಸ್ ಬರ್ತಾ ಇದೆ. ಸೊ ಕಮೆಂಟ್ ಬೇಸಿಸ್ ಮೇಲೆ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ನಲ್ಲಿ ಡೀಪ್ ನ ಹೇಗೆ ನಾವು ಮೆಷರ್ ಮಾಡಿ ತಗೊಳ್ಳೋದು, ಹೇಗೆ ಮಾರ್ಕ್ ಹಾಕೋದು, ಹಾಗೆ ಮೆಷರ್ಮೆಂಟ್ ಬ್ಲೌಸ್ ಅಲ್ಲಿ ಏನಿದೆ ಬ್ಯಾಕ್ ಪಾರ್ಟ್ ನ ಡೀಪ್ ಎಕ್ಸಾಕ್ಟ್ ಆಗಿ ಬಂದಿದೆ ಅಂತ ಹೇಗೆ ಚೆಕ್ ಮಾಡೋದು, ಸೊ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ, ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಂದ. ಸೊ ಇದರಲ್ಲಿ ಇಪ್ಪತ್ತು ತರ ಬ್ಯಾಕ್ ನೆಕ್ ಶೇಪ್ ಡಿಸೈನ್ಸ್ ಇದೆ, ಇಪ್ಪತ್ತು ತರ ಪ್ಯಾಚ್ ವರ್ಕ್ ಡಿಸೈನ್ಸ್ ಇದೆ, ಆ ನಲ್ವತ್ತು ವೆರೈಟಿ ನಿಮಗೆ ಸಿಗುತ್ತೆ. ಇದರಲ್ಲಿ ಬೋಟ್ ನೆಕ್ ಹಾಗೆ ನಾರ್ಮಲ್ ನೆಕ್ ಎರಡೂದು ನಿಮ್ಗೆ ಈಕ್ವಲ್ ಆಗಿರುತ್ತೆ. ಅಂದ್ರೆ ನಾನು ಇಪ್ಪತ್ತು ತರ ಏನ್ ಡಿಸೈನ್ ಹೇಳ್ತಾ ಇದೀನಿ ಅದು ಬೋಟ್ ನೆಕ್ ಶೇಪ್ಸ್ ಇರುತ್ತೆ, ನಾರ್ಮಲ್ ನೆಕ್ ಡಿಸೈನ್ ಶೇಪ್ಸ್ ಇರುತ್ತೆ. ಅದಾದ್ಮೇಲೆ ಪ್ಯಾಚ್ ವರ್ಕ್ ಡಿಸೈನ್ ಏನ್ ಹೇಳ್ತಾ ಇದೀನಿ ಅದು boat neck patch work design ಕೂಡ ಆಗಿರುತ್ತೆ, normal neck patch work design ಕೂಡ ಆಗಿರುತ್ತೆ. ಸೊ ಇದು ಬಂದು ಮೂರರಿಂದ ನಾಲ್ಕು ತಿಂಗಳು ಕೋರ್ಸ್ ಆಗುತ್ತೆ. ಸೊ ಮೂರರಿಂದ ನಾಲ್ಕು ತಿಂಗಳು ಕೋರ್ಸ್ಗೆ ಟೂ ತೌಸಂಡ್ ರುಪೀಸ್ ಚಾರ್ಜ್ ಮಾಡ್ತಾ ಇದೀನಿ. ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಕ್ಲಿಯರ್ ಆಗಿ ಏನೇನೆಲ್ಲ ಹೇಳ್ಕೊಡ್ತೀನಿ blouse back neck design course ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋದು ಇನ್ನೂ ಕ್ಲಿಯರ್ ಆಗಿ ತಿಳ್ಕೊಳ್ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ blouse back neck design course ನ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರೆ ಖಂಡಿತ ಅಲ್ಲೂ ಕೂಡ ವಿಡಿಯೋ ಕಳ್ಸ್ಕೊಡ್ತೀವಿ. ಸೊ ನೋಡಿ ಡಿಸಿಷನ್ ತಗೊಳ್ಬೋದು. ಆ ತುಂಬಾನೇ ಬೆನಿಫಿಟ್ ಕೋರ್ಸ್ ಇದು. ಇದರಲ್ಲಿ ನಾನು ಹೇಳಿದ್ನಲ್ಲ ಮೊದಲು ಹೇಳಿದಾಗ ಇಪ್ಪತ್ತು ತರ ನೆಕ್ ಶೇಪ್, ಬೋಟ್ ನೆಕ್ದು ಹಾಗೆ ನಾರ್ಮಲ್ ನೆಕ್ ಶೇಪ್ ಎರಡೂ ಇರುತ್ತೆ. ಅದಾದ್ಮೇಲೆ ಇಪ್ಪತ್ತು ತರ patch work design, boat neck patch work ಇರುತ್ತೆ, normal neck patch work designs ಇರುತ್ತೆ. ಸೊ ಎರಡು ಇನ್ಕ್ಲೂಡೆಡ್ ಇರುತ್ತೆ. ಆ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಇಂಟ್ರೆಸ್ಟ್ ಇರುವಂಥವ್ರು ಮಿಸ್ ಮಾಡದೆ ಕೋರ್ಸ್ಗೆ ಜಾಯ್ನ್ ಆಗಿ. ತುಂಬಾ ಬೆನಿಫಿಟ್ ಕೋರ್ಸ್ ಮತ್ತೆ ನಾನು ತುಂಬಾ ಕಡಿಮೆ ಚಾರ್ಜ್ನಲ್ಲಿ ಈ ಕೋರ್ಸ್ನ ಮಾಡ್ತಾ ಇರೋದು. ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಂದ ಶುರುವಾಗ್ತಾ ಇದೆ, ಓಕೆನಾ? ಸೊ ಇವಾಗ ನೋಡಿ, ಇಲ್ಲೊಂದು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಲೆಂತ್ ಬಂದು ಬ್ಲೌಸ್ನ ಲೆಂತ್ ಬಂದು ಹದಿನಾಲ್ಕೂವರೆ ಇಂಚಿದೆ, ಓಕೆನಾ? ಸೊ ಹದಿನಾಲ್ಕೂವರೆ ಇಂಚಿಗೆ ಒಂದ್ ಇಂಚು ಸೇರಿಸಿ ನಾನಿಲ್ಲಿ ಹದಿನೈದೂವರೆ ಇಂಚು ತಗೊಂಡಿದ್ದೀನಿ. ನೋಡಿ, ಹದಿನಾಲ್ಕೂವರೆಗೆ ಒಂದ್ ಇಂಚು ಸೇರಿಸಿ ಹದಿನೈದೂವರೆ ಇಂಚು ಉದ್ದ ತಗೊಂಡಿದ್ದೀನಿ. ಸೊ ಇವಾಗ ನಾವು ಬ್ಲೌಸ್ನಲ್ಲಿ ಬ್ಯಾಕ್ ನೆಕ್ ಯಾ ಸುಮಾರಷ್ಟು ಬಿಗಿನರ್ಸ್ಗೆ ಬ್ಯಾಕ್ ಏನು ಬ್ಲೌಸ್ ಮೆಷರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತಾರೆ, ಅದರಲ್ಲಿ ಬ್ಯಾಕ್ ನೆಕ್ ಡೀಪ್ ಮತ್ತೆ ಬ್ರಾಡ್ ತಗೊಳ್ಳೋವಾಗ ಹೆಚ್ಚು ಕಡಿಮೆ ಮಾಡ್ಬಿಡ್ತಾರೆ. ಸೊ ಕಸ್ಟಮರ್ಸ್ ಕೋಪ ಮಾಡ್ಕೊಂತಾರೆ, ಬೈತಾರೆ. ಸೊ ಇದ್ರದ್ದು ಪ್ರಾಬ್ಲಮ್ ಆಗ್ತಿದೆ ಹೇಳಿ ಅಂತ ಸುಮಾರಷ್ಟು ಕಮೆಂಟ್ ಬಂದಿತ್ತು. ಕಮೆಂಟ್ ಬೇಸಿಸ್ ಮೇಲೆ ವಿಡಿಯೋ ಮಾಡ್ತಾ ಇರೋದು. ಫಸ್ಟ್ ನೀವು ಬ್ಯಾಕ್ ಅಲ್ಲಿ ಡೀಪ್ ನ ಹೇಗೆ ಮೆಷರ್ ಮಾಡ್ಕೊಳ್ಳೋದು ಅನ್ನೋದನ್ನ ಹೇಳ್ಕೊಡ್ತಾ ಇದೀನಿ. ನೋಡಿ, ಇಲ್ಲಿ ಈ ರೀತಿ ಇಟ್ಕೊಳ್ಳಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತೆ, ಇಲ್ಲಿ ಟೇಪ್ನ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಇದಿದೆಯಲ್ಲ ಈ ಎಂಡಿಗೆ ಬರೋ ತರ ನೀವು ಈ ರೀತಿ ಟೇಪ್ನ ಮಡ್ಚ್ಕೊಳ್ಳಿ. ನೋಡಿ, ಸೊ ಎಲ್ಲಿಗೆ ಇದು ಫೋಲ್ಡ್ ಆಗ್ತಾ ಇದೆ ನೋಡಿ, ಇಲ್ಲಿ ಮಡ್ಚ್ಕೊಂಡಿದೀನಿ. ಸೊ ಇಲ್ಲಿ ಫೋಲ್ಡ್ ಎಲ್ಲಾಗಿದೆ ಅಂತ ನೋಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಫೋಲ್ಡ್ ಆಗಿರುವಂಥದ್ದು ಹತ್ತು ಇಂಚ್ ಕರೆಕ್ಟ್ ಆಗಿ ಫೋಲ್ಡ್ ಆಗಿದೆ, ಓಕೆನಾ? ಸೊ ಇದು ಒಂದು ದಾರಿ.
ಸೊ ಇನ್ನೊಂದು ದಾರಿ, ಇನ್ ತುಂಬಾ ಈಸಿ ದಾರಿ. ಇಲ್ಲಿಂದ ಇಲ್ಲಿ ಮೆಷರ್ ಮಾಡ್ಕೊಳ್ಬೇಕು ನೀವು. ಸೊ ಇಲ್ಲಿಂದ ಇಲ್ಲಿ ಮೆಷರ್ ಮಾಡ್ಕೊಂಡಾಗ ಇಲ್ಲಿ ಎಷ್ಟು ಬರ್ತಾ ಇದೆ, ನಾಲ್ಕೂವರೆ ಬರ್ತಾ ಇದೆ. ಓಕೆನಾ? ಸೊ ಟೋಟಲ್ ಬ್ಲೌಸ್ ನ ಲೆಂತ್ ಬಂದು ಹದಿನಾಲ್ಕೂವರೆ. ಹದಿನಾಲ್ಕೂವರೆನಲ್ಲಿ ನಾಲ್ಕೂವರೆ ಇಲ್ಲಿ ಏನ್ ಮೆಷರ್ ಬರುತ್ತೆ ಅದನ್ನ ಮೈನಸ್ ಮಾಡ್ಬೇಕು. ಹದಿನಾಲ್ಕೂವರೆನಲ್ಲಿ ಇಲ್ಲಿ ನಾಲ್ಕೂವರೆ ಬಂತು, ನಾಲ್ಕೂವರೆ ಮೈನಸ್ ಮಾಡಿದೆ. ಸೊ ಮಿಕ್ಕಿದ್ದೆಷ್ಟು, ಹತ್ತು ಇಂಚು ಡೀಪ್. ಸೊ ಇಲ್ಲಿಂದ ಮೆಷರ್ ಮಾಡಿದಾಗ್ಲೂ ಹತ್ತು ಇಂಚು ಬಂತು, ಇಲ್ಲಿಂದ ಮೆಷರ್ ಮಾಡ್ಕೊಂಡು ನಾವು ಮೈನಸ್ ಮಾಡಿದಾಗ್ಲೂ ಹತ್ತು ಇಂಚು ಬಂತು. ಸೊ ಟೋಟಲ್ ಹತ್ತು ಇಂಚು ಡೀಪ್ ಲೆಂತ್. ಸೊ ಇದನ್ನ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಹತ್ತು ಇಂಚಿಗೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಎರಡು ತರ ನೀವು ಡೀಪ್ ಹೇ ಹೇಗೆ ಎಷ್ಟಿದೆ ಅಂತ ನೀವು ಮೆಷರ್ ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಹತ್ತು ಇಂಚು ಡೀಪ್ ನೆಕ್ ಆಗಿರೋದ್ರಿಂದ ಇದು ಬಂದು ಮೂವತ್ತೆಂಟು ಇಂಚು ಬ್ಲೌಸ್ ಮೆಷರ್ಮೆಂಟ್ ಆಗಿರೋದ್ರಿಂದ ಇಲ್ಲಿ ನಾನು ಒಂದು ಮುಕ್ಕಾಲು ಇಂಚು ನೆಕ್ ಬಿಡ್ತಿರ್ತೀನಿ. ಇಲ್ಲಿಂದ ಮೂರು ಇಂಚು, ಸೊ ಮೂರು ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಮಾಡ್ತೀನಿ. ಸೊ ಟೋಟಲ್ ಶೋಲ್ಡರ್ ನಾನು ಇಲ್ಲಿ ಇಡ್ತಾ ಇರೋದು ನಾಲ್ಕು ಮುಕ್ಕಾಲು ಇಂಚು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾಲ್ಕು ಮುಕ್ಕಾಲು ಇಂಚು ಟೋಟಲ್ ಶೋಲ್ಡರ್ ಇಡ್ತಾ ಇರೋದು. ಏನಕ್ಕಂದ್ರೆ ಹತ್ತು ಇಂಚು ಡೀಪ್ ಜಾಸ್ತಿ ಇರುತ್ತೆ. ಸೊ ಡೀಪ್ ಜಾಸ್ತಿ ಇದ್ದಷ್ಟು ಇಲ್ಲಿ ಶೋಲ್ಡರ್ ಕಡಿಮೆ ಆಗುತ್ತೆ. ಓಕೆನಾ? ನಾಲ್ಕು ಮುಕ್ಕಾಲು ಇಂಚಿಗೆ ಅರ್ಧ ಇಂಚು ಸೇರಿಸಿ ಐದು ಕಾಲು ಇಂಚಿಗೆ ನಾನಿಲ್ಲಿ ಆರ್ಮೋಲ್ ಲೆಂತ್ನ ಮಾರ್ಕ್ ಹಾಕ್ತೀನಿ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ನಾಲ್ಕು ಮುಕ್ಕಾಲು ಇತ್ತು, ಅದೇ ನಾಲ್ಕು ಮುಕ್ಕಾಲು ಇಂಚಿನ ಇಲ್ಲೂ ಕೂಡ ಇಟ್ಕೊಂಡು ಆರ್ಮೋಲ್ ಲೆಂತ್ನ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ಶೇಪ್ನ ಹಾಕ್ತಾ ಇದ್ದೀನಿ. ಈ ರೀತಿ ಎದೆಯ ಸುತ್ತಳತೆ ನಾಲ್ಕನೇ ಒಂದು ಭಾಗ, ಇದು ಮೂವತ್ತೆಂಟು ಇಂಚು ಅಪ್ಪರ್ ಚೆಸ್ಟ್. ಸೊ ನಾಲ್ಕರಿಂದ ಡಿವೈಡ್ ಮಾಡಿದಾಗ ಒಂಬತ್ತುವರೆ ಬರುತ್ತೆ. ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್. ಅದಾದ್ಮೇಲೆ ಇವ್ರದ್ದು ಸೊಂಟದ ಸುತ್ತಳತೆ. ಸೊ ಕಂಪ್ಲೀಟ್ ಬ್ಯಾಕ್ ಪಾರ್ಟ್ ಏನಿದೆ ಅದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಎಷ್ಟು ಬರ್ತಾ ಇದೆ, ಮೂವತ್ತೊಂದು ಇಂಚು ಬರ್ತಾ ಇದೆ. ಮೂವತ್ತೊಂದು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಮುಕ್ಕಾಲು ಆಗುತ್ತೆ. ಸೊ ಏಳು ಮುಕ್ಕಾಲ್ಗೆ ಒಂದ್ ಇಂಚು ಸೇರಿಸ್ಕೊಂಡು ಎಂಟು ಮುಕ್ಕಾಲು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್. ಸೊ ಇಲ್ಲಿಂದ ಟೇಪ್ನ ಈ ರೀತಿ ಮಡಚಿ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲೊಂದು ಇಲ್ಲಿ ಏನೇನಿದೆ ಇದನ್ನ ಜಾಯಿನ್ ಮಾಡ್ಕೊಂಬಿಡಿ. ಸೊ ಇಷ್ಟ ಆಯ್ತು. ಇಲ್ಲಿ ಏನ್ ಇದು ಏನಿದೆ ನಾರ್ಮಲ್ ನಾವು ಬ್ಯಾಕ್ ಏನ್ ಮಾರ್ಕ್ ಮಾಡ್ಬೇಕು ಅದು ಮಾಡ್ಕೊಂಡಿದೀವಿ. ಇಲ್ಲಿ ಡೀಪ್ ನ ಮಾರ್ಕ್ ಹಾಕೊಂಡಿದೀವಿ, ನೆಕ್ ವಿಡ್ತ್ ಮಾರ್ಕ್ ಹಾಕೊಂಡಿದೀವಿ. ಸೊ ಇಲ್ಲಿ ಬ್ರಾಡ್ ಅಗಲ ಎಷ್ಟು ಬರ್ಬೇಕು, ಹೇಗ್ ಮೆಷರ್ ತಗೊಳ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ನೀಟಾಗಿ ಬ್ಲೌಸ್ ನ ಈ ರೀತಿ ಹಾಕೊಂಡ್ಬಿಡಿ.
ಈ ರೀತಿ ಹಾಕೊಳ್ಳಿ. ಬ್ಲೌಸ್ನ ಏನಿದೆ ಈ ರೀತಿ ಹಾಕೊಳ್ಳಿ. ತುಂಬಾ ಈ ತರ ಹಾಕೊಳ್ಳೋದು, ಈ ತರ ಎಲ್ಲ ಹಾಕೊಳ್ಳೋದೆಲ್ಲ ಮಾಡಬೇಡಿ. ಸೊ ಬ್ಲೌಸ್ನ ಈ ರೀತಿ ನೋಡಿ, ಈ ರೀತಿ ನೀಟಾಗಿ ಹಾಕೊಳ್ಳಿ. ತುಂಬಾ ಈ ರೀತಿ ಅಗಲವಾಗಿ ಹಾಕೊಳ್ಳೋದು ಅಥವಾ ಹಿಂಗೆ ಈ ತರ ಮಾಡಿದಾಗ ಎಲ್ಲ ರಿಂಕಲ್ ಬರೋದು ಇದೆಲ್ಲ ಆಗ್ಬಾರ್ದು. ಇದು ಫ್ಲಾಟ್ ಇರ್ಬೇಕು. ಈ ಸ್ಪೇಸ್ ಏನಿದೆ ಈ ಸ್ಪೇಸು ಫ್ಲಾಟ್ ಇರ್ಬೇಕು. ಸೊ ಈ ರೀತಿ ಹಾಕೊಂಡು ಇಲ್ಲಿಂದ ಒಂದ್ ಎರಡು ಇಂಚು ಮೇಲಕ್ಕೆ ನೋಡಿ, ಎಲ್ಲಿ ನಾವು ತಗೊಳ್ಬೇಕು ಅಂದ್ರೆ ಇಲ್ಲಿಂದ ಒಂದ್ ಎರಡು ಇಂಚು ಮೇಲಕ್ಕೆ ಈ ಜಾಗದಲ್ಲಿ ಬ್ರಾಡ್ ಎಷ್ಟಿದೆ ಅಂತ ತಗೊಳ್ಬೇಕು ನೋಡಿ. ಸೊ ಇವ್ರದ್ದು ಬರ್ತಾ ಇದೆ ಏಳು ಇಂಚು ಬರ್ತಾ ಇದೆ. ಸೊ ಏಳು ಇಂಚಲ್ಲಿ ಅರ್ಧ ಅಂದ್ರೆ ಮೂರುವರೆ ಇಂಚು, ಓಕೆನಾ? ಸೊ ಇಲ್ಲಿ ಮೂರುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಈ ರೀತಿ ಮಾರ್ಕ್ ಹಾಕೊಂಡು ಇಲ್ಲಿಂದ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳೋಣ ಈ ತರ. ಸೊ ಈ ರೀತಿ ಮಾಡಿಕೊಂಡು ಸೊ ಇಲ್ಲಿ ನಾವು ಮೂರುವರೆ ಹಾಕಿದೀವಿ ಅಲ್ವಾ? ಸೊ ಇಲ್ಲಿ ರೌಂಡ್ ಶೇಪ್ ಬರುತ್ತೆ, ಇಲ್ಲಿ ಕಡಿಮೆ ಆಗುತ್ತೆ. ಸೊ ಇಲ್ಲಿಂದ ಎರಡು ಇಂಚು ಅಥವಾ ಒಂದೂವರೆ ಇಂಚು ಮೇಲಕ್ಕೆ ಇಲ್ಲಿ ಮಾರ್ಕ್ ಹಾಕೊಂಡು ಇಲ್ಲಿಂದ ಮೂರುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ನೋಡಿ, ಇಲ್ಲಿ ಬರುತ್ತೆ ಮೂರುವರೆ ಇಂಚಿಗೆ ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿಂದ ನೀವು ಶುರು ಮಾಡಿಕೊಂಡು ರೌಂಡ್ ಶೇಪ್ ಹಾಕ್ತಾ ಇದ್ದೀರಾ ನೋಡಿ. ಇಲ್ಲಿ ನಾನು ರೌಂಡ್ ಶೇಪ್ ಹಾಕ್ತಾ ಇದ್ದೀನಿ ಈ ರೀತಿ. ಸೊ ಈ ರೀತಿ ರೌಂಡ್ ಶೇಪ್ ಹಾಕೊಳ್ಳಿ. ಸೊ ಇವಾಗ ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ ಎಷ್ಟು ಬರ್ತಾ ಇದೆ ನೋಡಿ. ಈ ರೌಂಡ್ ಶೇಪ್ ಹಾಕಿದಾಗ ಇಲ್ಲಿ ನಾವು ಇಲ್ಲಿ ಮೂರುವರೆ ಇಂಚಿಗೆ ಮಾರ್ಕ್ ಹಾಕಿದ್ದು, ಬಟ್ ರೌಂಡ್ ಶೇಪ್ ಹಾಕಿದಾಗ ಅದು ಮೂರು ಕಾಲಾಯ್ತು. ಇದು ಎಕ್ಸಾಕ್ಟ್ ನಮ್ಗೆ ಇವಾಗ ಬೇಕಾಗಿರೋದು ಮೂರುವರೆ, ಓಕೆನಾ? ನಾವು ಇದನ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋಷ್ಟೊತ್ತಿಗೆ ಇದು ಮೂರು ಕಾಲ್ ಕಾಣಿಸ್ತಾ ಇದೆ, ಅದು ಮೂರುವರೆಗೆ ಟರ್ನ್ ಆಗುತ್ತೆ. ಸೊ ಬ್ಲೌಸ್ ಅಲ್ಲಿ ಏನಿದೆ ಅದು ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ, ಓಕೆನಾ? ಸೊ ಇದು ಈ ರೀತಿ ಮಾರ್ಕ್ ಮಾಡ್ಕೊಂಡ್ರೆ ನಿಮ್ಗೆ ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ಇವಾಗ ಸರಿ ಬಂದಿದ್ಯಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಸೊ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು? ಸೊ ಕಟಿಂಗ್ ಮಾಡಕ್ ಮುಂಚೆನೆ ನಾವು ಚೆಕ್ ಮಾಡ್ಕೊಬೇಕು. ಚೆಕ್ ಮಾಡ್ಕೊಂಡಾಗ ಏನಾದ್ರು ತಪ್ಪಾಗಿದೆ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಮೆಷರ್ಮೆಂಟ್ ಬ್ಲೌಸ್ ಏನಿದೆ ಅದನ್ನ ಈ ರೀತಿ ಮಡ್ಚ್ಕೊಳ್ಳಿ. ಈ ರೀತಿ ಮಡ್ಚ್ಕೊಂಡು ಇದನ್ನ ಸೆಂಟರ್ ತಗೊಳ್ಳಿ, ಓಕೆನಾ? ಸೆಂಟರ್ ತಗೊಂಡು ಇಲ್ಲೊಂದು ಮಾರ್ಕ್ ಹಾಕೊಳ್ಳಿ. ನೋಡಿ, ಎಕ್ಸಾಕ್ಟ್ ಆಗಿ ಸೆಂಟರ್ ಮಾರ್ಕ್ ಹಾಕಿದೀನಿ. ಈ ರೀತಿ ಒಂದು ಸೆಂಟರ್ ಮಾರ್ಕ್ ಹಾಕೊಂಡು ಇಲ್ಲಿಂದ ಇವಾಗ ಮೆಷರ್ ಮಾಡ್ಕೊಳ್ಳೋಣ. ಎಲ್ಲಿಂದ ನೋಡಿ, ಇಲ್ಲಿ ಶೋಲ್ಡರ್ ಟಚ್ ಆಗಿದೆಯಲ್ಲ, ಇಲ್ಲಿಂದ ನಾನು ಮೆಷರ್ ಮಾಡ್ಕೊಳ್ತೀನಿ. ಸೊ ಎಷ್ಟು ಬಂದಿದೆ ಅಂತ ಹೇಳಿ ನೋಡಿ, ಇಲ್ಲಿ ಹದಿಮೂರು ಇಂಚು ಬಂದಿದೆ, ಕಾಣಿಸ್ತಿದೆಯಾ ಇಲ್ಲಿ ಹದಿಮೂರು ಇಂಚು. ಈ ಮಾರ್ಕ್ ಕರೆಕ್ಟ್ ಆಗಿ ಇದು ಏನಿದೆ ಆ, ಅದು ಹದಿಮೂರು ಇಂಚು ಬಂದಿದೆ. ಸೊ ಇಲ್ಲಿ ಎಷ್ಟು ಬಂದಿದೆ ನೋಡ್ಕೊಳ್ಳೋಣ. ಸೊ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದೆ, ರೆಡಿ ಬ್ಲೌಸ್ ಅಲ್ಲಿ ನಾವು ಚೆಕ್ ಮಾಡಿದ್ದು. ಸೊ ಇದು ಸ್ಟಿಚಿಂಗ್ ಮಾಡೋ ಬ್ಲೌಸ್, ಹಾಗಾಗಿ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಮಾರ್ಕ್ ಮಾಡಿ ಬಿಟ್ಕೊಂಡ್ಬಿಡೋಣ, ಓಕೆನಾ? ಸೊ ಬಿಟ್ಟು ಇಲ್ಲಿಂದ ನಾವು ಮೆಷರ್ ಮಾಡ್ಕೊಳ್ಳೋಣ, ಸೊ ಎಷ್ಟು ಬರ್ತಾ ಇದೆ ಅಂತ ಹೇಳಿ.
ಸೊ ಇದೆಲ್ಲ ಬಿಗಿನರ್ಸ್ಗೋಸ್ಕರ ಹೇಳ್ಕೊಡ್ತಾ ಇರುವಂಥದ್ದು. ನೋಡಿ, ಹಿಂಗ್ ಗೊತ್ತಾಗಿಲ್ಲ ಅಂದ್ರೆ ನೀವು ಇಲ್ಲಿಂದನೂ ಈ ರೀತಿ ನೋಡಿ, ಇವಾಗ ನಿಮ್ಗೆ ನೀಟಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಒಂದಿಂದ ಶುರುವಾಗುತ್ತೆ. ಈ ರೀತಿ ಚೆಕ್ ಮಾಡ್ಕೊಳ್ಬೇಕು ನೀವು. ನೋಡಿ, ಎಲ್ಲಿ ನಾನು ಶೋಲ್ಡರ್ ಅಟ್ಯಾಚ್ಗೆ ಅಂತ ಹಾಫ್ ಇಂಚಿಗೆ ಮಾರ್ಕ್ ಹಾಕಿದ್ದೀನಿ, ಸೊ ಅಲ್ಲಿ ಕರೆಕ್ಟಾಗಿ ಹದಿಮೂರು ಇಂಚು ಬರ್ತಾ ಇದೆ. ಸೊ ಇವಾಗ ನಾನು ಏನ್ ಹೇಳ್ಕೊಟ್ಟೆ ದಾರಿ, ನೀವು ಅದನ್ನ ಫಾಲೋ ಮಾಡಿದ್ರೆ ಎಕ್ಸಾಕ್ಟ್ ಆಗಿ ನಿಮ್ಗೆ ಏನು ಮೆಜರ್ಮೆಂಟ್ ಬ್ಲೌಸ್ ಅಲ್ಲಿ ಕೊಟ್ಟಿರ್ತಾರೆ ಬ್ಯಾಕ್ ಡೀಪ್ ನೆಕ್, ಸೊ ಅದು ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ. ಸೊ ಇವಾಗ ಬ್ಯಾಕ್ ಪಾರ್ಟ್ ನ ಕಟ್ ಮಾಡ್ಕೊಳ್ಳೋಣ. ಇಷ್ಟೊತ್ತು ನಾ ಹೇಳ್ಕೊಟ್ಟಿದ್ದನ್ನೆಲ್ಲ ನೀವು ಬ್ಯಾಕ್ ಪಾರ್ಟ್ ಡೀಪ್ ಕಟ್ ಮಾಡುವಾಗ ನೀವು ಫಾಲೋ ಮಾಡ್ಬಿಟ್ರೆ ಎಕ್ಸಾಕ್ಟ್ ಆಗಿ ಬರುತ್ತೆ. ಕಸ್ಟಮರ್ಸ್ ಹೆಚ್ಚಾಯ್ತು ಕಡಿಮೆ ಆಯ್ತು ಅಂತ ಕಂಪ್ಲೇಂಟ್ ನಿಮಗೆ ಬರಲ್ಲ, ಓಕೆನಾ? ನೋಡಿ, ಇನ್ನೂ ಒಂದ್ಸರಿ ನಾನು ನಿಮ್ಗೆ ಹಿಡಿದು ತೋರಿಸ್ತೀನಿ. ನೋಡಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದೆ. ನೋಡಿ, ಇಲ್ಲಿ ಇಡ್ ಇಡ್ತೀನಿ, ಈ ಥರನೂ ನೋಡ್ಕೋಬೋದು. ಸೊ ಏನು ನಾವು ಮಾರ್ಕ್ ಹಾಕಿದ್ದೀವಿ ಅದ್ರ ಮೇಲೆ ಇದನ್ನ ಇಡ್ರಿ. ನೋಡಿ, ಇಲ್ಲಿ ಸೆಂಟರ್ ಏನು ಎಕ್ಸಾಕ್ಟ್ ಮಾರ್ಕ್ ಹಾಕಿದ್ದೀನಿ, ಈ ಮಾರ್ಕು ಕರೆಕ್ಟಾಗಿ ಇಲ್ಲಿ ಕೂತ್ಕೊಳ್ಳುತ್ತೆ. ಸೊ ಈ ರೀತಿ ನೀವು ಚೆಕ್ ಮಾಡಿಕೊಂಡ್ರೆ ಸರಿ ಬಂದಿದ್ಯಾ ಇಲ್ವಾ ಅನ್ನೋದು ಗೊತ್ತಾಗ್ಬಿಡುತ್ತೆ, ಓಕೆನಾ? ನಾನು ಇಷ್ಟೊತ್ತು ಹೇಳಿದ್ದೆಲ್ಲ ಫಾಲೋ ಮಾಡಿ ತಲೆಯಲ್ಲಿ ಇಟ್ಕೊಳ್ಳಿ. ಇದೆಲ್ಲ ಸಿಂಪಲ್, ಎಕ್ಸ್ಪರ್ಟ್ಸ್ಗೆ ಇದೆಲ್ಲ ಬೇಕಿತ್ತ ಅನ್ಸುತ್ತೆ, ಬಟ್ ಬಿಗಿನರ್ಸ್ಗೆ ಇದ್ರದ್ದು ಏನು ವಿಡಿಯೋ ಹಾಕ್ತಾ ಇದೀನಿ ಕಂಪಲ್ಸರಿ ಅವರಿಗೆ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಈ ಥರದ್ದೇ ಜಾಸ್ತಿ ಪ್ರಾಬ್ಲಮ್ಸ್ ಬರೋದೇ ಈ ಬ್ಯಾಕಲ್ಲಿ ಅಥವಾ ಫ್ರಂಟಲ್ಲೂ ಸೇಮ್ ದಾರಿನೇ. ಇದೇನು ಹೇಳ್ಕೊಟ್ಟೆ ಫ್ರಂಟಲ್ಲೂ ಸೇಮ್ ಇದೇ ಥರ ಫಾಲೋ ಮಾಡಿ. ಫ್ರಂಟಲ್ಲಾಗಲಿ ಬ್ಯಾಕಲ್ಲಾಗಲಿ ಡೀಪ್ ಕಡಿಮೆ ಇಟ್ಟಿದ್ಯಾ ಜಾಸ್ತಿ ಇಟ್ಬಿಟ್ಟಿದ್ಯಾ ಅಂತ ಬಿಗಿನರ್ಸ್ಗೆ ತುಂಬಾನೇ ಕಂಪ್ಲೇಂಟ್ ಬರುತ್ತೆ. ಆ ಕಂಪ್ಲೇಂಟ್ ಬರಬಾರ್ದು ಅಂತ ಅಂದ್ರೆ ಏನು ಹೇಳ್ಕೊಟ್ಟಿದ್ದೀನಿ ಫಾಲೋ ಮಾಡಿ, ಒಂದು ಮೂರ್ ನಾಲ್ಕು ಬ್ಲೌಸ್ ಸ್ಟಿಚ್ ಮಾಡಿ, ಆಮೇಲೆ ನಿಮ್ಗೆ ಆಟೋಮೆಟಿಕ್ ಆಗಿ ಅದೇ ತಲೆಗೆ ಹೋಗ್ಬಿಡುತ್ತೆ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸಿಂಪಲ್ ಟಾಪಿಕ್, ಬಟ್ ತುಂಬಾ ಬೆನಿಫಿಟ್ ಟಾಪಿಕ್, ತುಂಬಾ ಬಿಗಿನರ್ಸ್ಗೆ ಈ ವಿಡಿಯೋ ಅವಶ್ಯಕತೆ ಇದೆ. ಸೊ ಯಾರ್ಯಾರಿಗೆಲ್ಲ ಇದರಿಂದ ಪ್ರಯೋಜನ ಆಯ್ತು, ಈ ವಿಡಿಯೋ ಇಷ್ಟ ಆಯ್ತು, ಸೊ ಕಂಪಲ್ಸರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಯೂಸ್ ಆಯ್ತಾ ಆಗಿಲ್ವಾ, ಸೊ ಕಮೆಂಟ್ ಹಾಕಿ, ಓಕೆನಾ? ಸೊ ನೆಕ್ಸ್ಟು ಇದೇ ತರ ಸಣ್ಣ ಪುಟ್ಟ ಅದೇನಿರುತ್ತೆ, ಆ ಇವಾಗ ನಾವೆಲ್ಲ ವಿಡಿಯೋ ಮಾಡ್ಬೇಕಂದ್ರೆ ನಾವೊಂದು blouse cutting ಮಾಡೋಣ, ಡ್ರೆಸ್ ಕಟಿಂಗ್ ಮಾಡೋಣ, ಈ ರೀತಿನೇ ತಲೆ ಬರುತ್ತೆ. ಸೊ ಅದರಲ್ಲಿ ಈ ರೀತಿ ಸಣ್ಣ ಪುಟ್ಟದ್ದು ಪ್ರಾಬ್ಲಮ್ಸ್ ತುಂಬಾ ಜನಕ್ಕಿರುತ್ತೆ. ಈ ಸಣ್ಣ ಪುಟ್ಟ ಪ್ರಾಬ್ಲಮ್ ಇಂದ ಒದ್ದಾಡ್ತಿರೋರು ಇದ್ದಾರೆ. ಆ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಬೇಕು. ಸೊ ಈ ವಿಡಿಯೋ ಏನ್ ಮಾಡಿದೆ ಇದು ವರ್ಕ್ ಆಯ್ತು ಅಂತ ಗೊತ್ತಾಗ್ಲಿಕ್ಕಾದ್ರೂ ನನಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ದಯವಿಟ್ಟು ಕಮೆಂಟ್ ಹಾಕಿ, ಇದರಿಂದ ನಿಮ್ಗೆ ಯೂಸ್ ಆಯ್ತಾ ಆಗ್ಲಿಲ್ವಾ. ಸೊ ಇದೇ ತರ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಖಂಡಿತ ಬರುವಂತಹ ದಿನಗಳಲ್ಲಿ ಅದ್ರದ್ದು ವಿಡಿಯೋ ಮಾಡಿ ಹಾಕುವ ಪ್ರಯತ್ನ ಮಾಡ್ತೀನಿ. ಆ, ನಂದು ಇನ್ನೊಂದು ಚಾನಲ್ ಇದೆ, ವಿ ಅಪ್ಡೇಟ್ ಅಂತ ಹೇಳಿ, ವಿ ಅಪ್ಡೇಟ್ಸ್ ಅಂತ ಹೇಳಿ ಚಾನಲ್ ಇದೆ. ಸೊ ಆ ಚಾನಲ್ ಲಿಂಕ್ನ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ. ಯಾರ್ಯಾರೆಲ್ಲ ಇನ್ನ ನನ್ನ ವಿ ಅಪ್ಡೇಟ್ ಇನ್ನೊಂದು ಚಾನಲ್ ಇದೆ ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಸೊ ಅದರಲ್ಲಿ ನಂದೇ ಏನು ಹೋಲ್ಸೇಲ್ ಸ್ಯಾರಿ ಹೌಸ್ ಶುರು ಮಾಡಿದ್ದೀನಿ ಅಂತ ಈ ಹಿಂದೆ ಹೇಳಿದ್ದೆ. ಸೊ ಅದ್ರದ್ದು ಏನ್ ಡೀಟೇಲ್ ಇದೆ ಅದೆಲ್ಲ ನಾನು ವಿ ಅಪ್ಡೇಟ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಯಾರ್ಯಾರಿಗೆಲ್ಲ ಹೋಲ್ಸೇಲ್ ರೇಟ್ ಅಲ್ಲಿ ಮನೆಯಲ್ಲೇ ಕೂತ್ಕೊಂಡು ಸ್ಯಾರಿ ತಗೊಳ್ಬೇಕು ಅನ್ನೋ ಇಂಟ್ರೆಸ್ಟ್ ಇದೆ, ಟ್ರಸ್ಟಬಲ್ ಟ್ರಸ್ಟ್ ಮಾಡ್ಬೋದು, ನಿಮ್ಗೆ ಒಂದ್ ರೂಪಾಯಿಗೆ ಮೋಸ ಆಗಲ್ಲ. ಸೊ ಬರುವಂತಹ ದಿನಗಳಲ್ಲಿ ಇನ್ನು ಸ್ವಲ್ಪ ದಿನದಲ್ಲಿ ನನ್ನ ವಿ ಅಪ್ಡೇಟ್ ಚಾನಲ್ ಏನಿದೆ ಅದರಲ್ಲಿ ನಾನು ಹೋಲ್ಸೇಲ್ ಸ್ಯಾರೀಸ್ದು ಡೀಟೇಲ್ ಮತ್ತೆ ಅದ್ರದ್ದು ಫೋಟೋಸ್, ಅದ್ರದ್ದು ವಿಡಿಯೋಸ್ ಎಲ್ಲ ನಾನು ವಿ ಅಪ್ಡೇಟ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಈಗಿಂದಲೇ ಹೇಳ್ತಾ ಇದ್ದೀನಿ, ಯಾರ್ಯಾರೆಲ್ಲ ನನ್ನ ವಿ ಅಪ್ಡೇಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ವಿ ಅಪ್ಡೇಟ್ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಸಿಕ್ಕತ್ತೆ. ಇನ್ ಕೇಸ್ ನಿಮ್ಗೆ ಸಿಕ್ಕಿಲ್ಲ ಅಂತಂದ್ರೂ ಕಮೆಂಟ್ ಬಾಕ್ಸ್ ಅಲ್ಲಿ ಏನ್ ಚಾನಲ್ ಇದೆ ಆ ಚಾನಲ್ ಲಿಂಕ್ ನ ನಾನು ಪಿನ್ ಮಾಡಿರ್ತೀನಿ. ಸೊ ಕಮೆಂಟ್ ಬಾಕ್ಸ್ ಓಪನ್ ಮಾಡಿದ್ರೆ ಅಲ್ಲಿ ಚಾನಲ್ ಲಿಂಕ್ ಇರುತ್ತೆ, ಆ ಚಾನಲ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಚಾನಲ್ಗೆ ಹೋಗುತ್ತೆ. ಸೊ ಅಲ್ಲಿ ನೀವು ಆರಾಮಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಸೊ ಓಕೆನಾ? ಟಾಪಿಕ್ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನ್ನ ವಿ ಅಪ್ಡೇಟ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾನೇ ಇದರಿಂದ ಬೆನಿಫಿಟ್ ಇದೆ, ತುಂಬಾನೇ ಡೀಟೇಲ್ ಸಿಗುತ್ತೆ ನಿಮ್ಗೆ. ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಸೇರ್ಕೊಳ್ಳೋಂತಕ್ಕೆ ಇಂಟ್ರೆಸ್ಟ್ ಇದ್ದವರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸೊ ಈ ಕಮೆಂಟ್ ಬಾಕ್ಸ್ ಅಲ್ಲಿ ಏನೇನೆಲ್ಲ ಯಾವ್ಯಾವ್ದೆಲ್ಲ ಪ್ರಾಬ್ಲಮ್ ಇದೆ, ಏನೇನೆಲ್ಲ ಕಮೆಂಟ್ ಬರುತ್ತೆ, ಸೊ ಅದರಲ್ಲಿ ಒಂದು ಆರಿಸ್ಕೊಂಡು ನಾನು ಟಾಪಿಕ್ನ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ಪ್ರಾಬ್ಲಮ್ ಇದೆ, ಈ ತರ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದೆ, ಸೊ ಅಂಥವ್ರು ಮಾತ್ರ ಕಮೆಂಟ್ ಹಾಕಿ, ಓಕೆನಾ? ಸೊ ನೆಕ್ಸ್ಟ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.